ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಪ್ಲಸ್ ಆಗೇನೆ ಮೈನಸ್ ಪಾಯಿಂಟ್ಗಳ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಮಾಹಿತಿಯನ್ನು ಕೊಟ್ಟಿದ್ದಾರೆ ಬನ್ನಿ ನೋಡೋಣ ಈ ಒಂದು ರನ್ ವೇ ವಿಸ್ತರಣೆ ಜೊತೆಗೆ ಹೊಸ ರೈಲುಗಳು ಈಗಾಗಲೇ ಐದಕ್ಕೂ ಹೆಚ್ಚು ಹೊಸ ರೈಲುಗಳನ್ನು ಕೂಡ ಈಗಾಗಲೇ ಮೈಸೂರಿಗೆ ತಂದಿರುವಂಥ ಕೀರ್ತಿ ಈಗಾಗಲೇ ಪ್ರತಾಪ್ ಸಿಂಹ ಅವ್ರಿಗೂ ಕೂಡ ಸಲ್ಲುತ್ತೆ ಪ್ರಮುಖವಾಗಿ ದಶಪಥ ಯೋಜನೆ ಏನಿದೆ ಇದರಲ್ಲಿ ಕೇಂದ್ರ ಸಚಿವರು ಜೊತೆಗೆ ಕೇಂದ್ರ ನಾಯಕರೇನಿದ್ದಾರೆ ಅವರ ಬಳಿ ನೇರವಾಗಿ ಒಂಟು ಒನ್ ಹೋಗಿ ಯೋಜನೆಯನ್ನು ಬಹಳ ವೇಗವಾಗಿ ಅದಕ್ಕೆ ವೇಗವನ್ನು ಕೊಟ್ಟು ಅದನ್ನು ತಂದಿರುವಂಥದ್ದು ಇದು ಒಂದು ಕಡೆ ಕಾಂಗ್ರೆಸ್ ಇದು ನಮ್ಮ ಯೋಜನೆ ಅಂತ ಹೇಳಿದ್ರು ಕೂಡ ಪ್ರತಾಪ್ ಸಿಂಹ ಅವರ ಶ್ರಮ ಈ ಒಂದು ಯೋಜನೆಯಲ್ಲಿ ಸಾಕಷ್ಟು ಇರುವಂಥದ್ದು ಹಾಗಾಗಿ ಅವರ ಒಂದು ಪ್ಲಸ್ ಪಾಯಿಂಟ್ಗಳಲ್ಲೂ ಕೂಡ ಅತಿ ದೊಡ್ಡದಾದಂಥ ಒಂದು ಹೆಗ್ಗಳ ರಸ್ತೆ ಅತಿ ದೊಡ್ಡ ಮತ್ತೊಂದು ಪ್ಲಸ್ ಪಾಯಿಂಟ್ ಸೂಕ್ತ ಅಭ್ಯರ್ಥಿ ಈಗಾಗಲೇ ಅವರ ಎದುರಾಳಿಯಾಗಿ ಇಲ್ಲದೆ ಇರುವಂತದ್ದು ಈಗಾಗಲೇ ಕಾಂಗ್ರೆಸ್ನಲ್ಲೂ ಕೂಡ ಬರೋಬ್ಬರಿ ಹದಿನಾಲ್ಕು ಆಸ್ಪ್ರೆಂಟ್ ಗಳಿದ್ದಾರೆ ಹದಿನಾಲ್ಕು ಜನ ಈಗಾಗಲೇ ನನಗೂ ಟಿಕೆಟ್ ಬೇಕು ಅನ್ನೋ ರೇಸ್ನಲ್ಲಿ ಹಾಗಾಗಿ ಸೂಕ್ತ ಅಭ್ಯರ್ಥಿ ಯಾರು ಅಂತ ಈ ಕ್ಷಣಕ್ಕೂ ಕೂಡ ಫೈನಲ್ ಆಗಿಲ್ಲ ಒಂದು ಕಡೆ ಹೇಳ್ತಾರೆ ಡಾಲಿ ಧನಂಜಯ ಅವರು ಕೂಡ ಬರ್ತಾರೆ ಅಂತ ಹೇಳ್ತಾರೆ ಮತ್ತೊಂದು ಕಡೆ ಹೇಳ್ತಾರೆ ಇಲ್ಲ ಬಿಜೆಪಿಯಲ್ಲಿ ಪ್ಲಸ್ ಆಗೇನೆ ಮೈನಸ್ ಹೇಗಿದೆ ಅಂತೇಳಿ ಹಾಗೇನೆ ಕಾಂಗ್ರೆಸ್ ಪಕ್ಷದ ಬಲಾಬಲ ಹೇಗಿದೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಹೇಳಿ ಕೇಳಿ ಮೈಸೂರು ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ತವರು ಕ್ಷೇತ್ರ ತವರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕಿಮ್ಮತ್ ಇಲ್ವಾ ಹಾಗಾದ್ರೆ ಖಂಡಿತವಾಗ್ಲೂ ಇದೇ ಇದೆ ಆದ್ರೆ ಆಕಾಂಕ್ಷಿಗಳ ಪಟ್ಟಿ ಮಾತ್ರ ದೊಡ್ಡದಿದೆ ಸ್ವತಃ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಹಾಗೇನೆ ಸಚಿವ ಎಚ್ ಸಿ ಮಹಾದೇವಪ್ಪ ಮೂಲಕ ಕ್ಷೇತ್ರದ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಲೋಕಸಭೆಯಲ್ಲಿ ಪಕ್ಷಕ್ಕೆ ಅನುಕೂಲ ಆಗೋ ತರ ಈಗಾಗಲೇ ಬ್ಲೂ ಪ್ರಿಂಟ್ ಅನ್ನ ರಚಿಸ್ತಾ ಇದ್ದಾರೆ ಪಕ್ಷಕ್ಕೆ ಧನಾತ್ಮಕ ಅಂಶಗಳು ಯಾವುವು ಋಣಾತ್ಮಕ ಅಂಶಗಳು ಯಾವುವು ಈಗ ಕಣ್ಣು ಹಾಯಿಸ್ತಾ ಹೋಗೋದಾದ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವೆಲ್ಲ ಅಂಶಗಳು ಪ್ಲಸ್ ಪಾಯಿಂಟ್ ಆಗುತ್ತೆ ದೊಡ್ಡ ಮಟ್ಟದ ಲೆಕ್ಕಾಚಾರವನ್ನು ಕಾಂಗ್ರೆಸ್ ನಾಯಕರು ಹಾಕೊಂಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರು ಪ್ರತಾಪ್ ಸಿಂಹ ಸೋಲಿಗೆ ಬಿಜೆಪಿಯಲ್ಲಿರುವಂತಹ ಕಲಹ ಕೂಡ ಕಾರಣ ಆಗಬಹುದು ಹಿರಿಯ ನಾಯಕರ ಕಡಗಣನೆಯಿಂದ ಕಾಂಗ್ರೆಸ್ಗೆ ಬಲ ಬಂದಿದೆ ಸೂಕ್ತ ಅಭ್ಯರ್ಥಿ ಸಿಕ್ಕರೆ ಗೆಲುವು ಕಟ್ಟಿಟ್ಟ ಬುತ್ತಿ ಒಳ್ಳೆ ಕ್ಯಾಂಡಿಡೇಟ್ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಬೇಕು ಆ ಅಭ್ಯರ್ಥಿ ಸಿಕ್ಕಿದ್ರೆ ಖಂಡಿತವಾಗ್ರು ಕಾಂಗ್ರೆಸ್ ಗೆಲ್ಲುತ್ತೆ ಎನ್ನುವಂತ ಲೆಕ್ಕಾಚಾರ ಪಂಚ ಗ್ಯಾರಂಟಿ ಯೋಜನೆಗಳು ಕೂಡ ಕಾಂಗ್ರೆಸ್ ಪಕ್ಷದ ಕೈ ಹಿಡಿಬಹುದು ಒಬಿಸಿ ಮತ ಸಿ ಎಂ ತವರು ಈ ಎಲ್ಲ ವಿಚಾರಗಳು ಕೂಡ ಕಾಂಗ್ರೆಸ್ಗೆ ಒಂದು ರೀತಿ ಶಕ್ತಿಯನ್ನ ತುಂಬುವುದು ಮತವನ್ನ ತರಬಹುದು ಹಾಗಾದ್ರೆ ಕಾಂಗ್ರೆಸ್ಗೆ ಮೈನಸ್ ಆಗುವಂತ ಅಂಶಗಳು ಯಾವು ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ ಇನ್ನೂ ಅಭ್ಯರ್ಥಿ ಯಾರು ಅಂತ ಫೈನಲ್ ಆಗಿಲ್ಲ ಟಿಕೆಟ್ ಪಡೆಯೋಕೆ ಒಂದು ಕಡೆಯಲ್ಲಿ ಆಕಾಂಕ್ಷಿಗಳ ದೊಡ್ಡ ಪಟ್ಟಿಯೇ ಇದೆ ಟಿಕೆಟ್ ತಪ್ಪಿದ್ರೆ ಬಂಡಾಯ ಪ್ರಾರಂಭ ಆಗುತ್ತಾ ಕಾಂಗ್ರೆಸ್ ಪಕ್ಷದಲ್ಲಿ ಬಂಡಾಯ ಎದ್ದವರ ಮನವೊಲಿಸೋಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಯಾವ ರೀತಿಯಾಗಿ ತಂತ್ರಗಳನ್ನ ಮಾಡ್ತಾರೆ ಅದನ್ನು ಕೂಡ ಲೆಕ್ಕಾಚಾರ ಹಾಕಬೇಕಾಗತ್ತೆ ಒಕ್ಕಲಿಗ ಮತಗಳ ಪ್ರಭಾವ ಇರುವಂತಹ ಕ್ಷೇತ್ರ ಬಿಜೆಪಿ ಜೊತೆ ಜೆ ಡಿ ಎಸ್ ಮೈತ್ರಿಯಿಂದ ಬಲ ಬರುತ್ತೆ ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಈ ಲೆಕ್ಕಾಚಾರವನ್ನು ಕೂಡ ಕಾಂಗ್ರೆಸ್ನವರು ಹಾಕೊಂಡಿದ್ದಾರೆ ಮೈತ್ರಿಯಿಂದ ಒಂದು ಕಡೆಯಲ್ಲಿ ಎರಡು ಕ್ಷೇತ್ರದಲ್ಲಿ ಜೆ ಡಿ ಶಾಸಕರು ಇದ್ದಾರೆ ಎರಡು ಕ್ಷೇತ್ರದಲ್ಲಿ ಡಿ ಎಸ್ನ ಶಾಸಕರು ಇದ್ದಾರೆ ಇದು ಕೂಡ ಮೈನಸ್ ಪಾಯಿಂಟ್ ಬಿಜೆಪಿ ಜೊತೆ ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡಿದೆ ಇಲ್ಲಿ ಮೈತ್ರಿ ಮಾಡಿಕೊಂಡಾಗ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಂದು ರೀತಿ ಮೈನಸ್ ಆಗುವಂತ ಚಾನ್ಸಸ್ ಇದೆ ಯಾಕಂತ ಹೇಳಿದ್ರೆ ಆ ಓಟುಗಳು ಬಿಜೆಪಿ ಹೋಗುವಂತ ಚಾನ್ಸಸ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲಿ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ